ಈಕೆ ಬಾಯಾಗಟ ಸಗನ ಹಾಕ್ಲಿ, ಇಕ್ಕಿದ ಹಸಿತಲಿ ಬಸಿಲಿ ಎಲ್ಲಿ ಹೋದ್ಲಿಕ್ಕಿ ಪಿಸರಿ, ಊರು ಪಿಸರಿ. ಹಾಂ, ನಾ ಹೋಗಿ ಮಗಳ ಮನೆಗೆ ಹೋಗಿ ಬರ್ಗೊಡ್ದ ಪಿಸರಿ ಕುನ್ಕುಂತ ಮಕ್ಕಳನ್ನ ಕರ್ಕೊಂಡೆಲ್ಲ ಹೋಗಿದ್ದಾಳೆ ಊರು ಪಿಸರಿ. ನಮಸ್ಕಾರ ವೀಕ್ಷಕರೇ, ನಾನು ಯಾರು ಅನ್ಕೊಂಡ್ರ ಗಂಗವ್ವನ ಮಗಳು ನೀಲಾ ಇದ್ದಾಳಲ್ರಿ, ಅವ್ರ ಅತ್ತಿರಿನ. ನನ್ನ ಸೊಸಿ ನಂಗೆ ಹೇಳ್ದ ಕೇಳ್ದ ತವ್ರ ಮನೆಗೆ ಹೋಗಿರ್ತಾಳ್ರಿ, ಹಿಂಗಾಗಿ ಸಿಟ್ಟು ಬರ್ತಿರ್ತೈತಿ. ನನ್ನ ಹೆಸರು ಬಂದು ಚಂದ್ರವಾರಿ, ನಾನು ಚಂದ್ರವಾಗಿ ಈ ಕ್ಯಾರೆಕ್ಟರ್ನ ಮಾಡತ್ತನ್ರಿ. ನಾನು ಅವ್ರ ಅತ್ತಿರಿ.
ಯವ್ವ, ಅಡುಗೆ ಆತನ ಬೇ, ರೊಟ್ಟಿ ಅದನ?
ಏನು ಅಡಿಗೆ ಹಾಕೋತ ಲಂಗಟು ಊರ್ಲಂಗಟು? ಹಾಂ, ಹೆಂಡ್ತಿನ ನಾ ತೂರ್ಗೆ ಹೋಗೋಣ ಇತ್ತ ತವ್ರ ಮನೆಗೆ ಕಳ್ಸ್ಕೊಂತಿದ್ದಿ, ಈಗ ನನಗೆ ಇದನ್ನ ಮಾತಾಡತಿ. ಹಾಂ, ಅಲ್ಲ ಅಡುಗೆ ಏನು ಮಾಡ್ಬೇಕ? ಈಗ ನಾನು ರೊಟ್ಟಿ ಮಾಡಿದ್ದೇನೆ ಬಿಸಿ ಬಿಸಿ, ಆಮೇಲೆ ಅಲ್ಲಿ ತಳಗ ಅಕ್ಕಿ ತೊಳೆದ ಅನ್ನಕ್ಕೆ ಹೆಸರು ಇಟ್ಟಿದ್ದಾನೆ, ಈಗ ಅಕ್ಕಿ ಇಟ್ಟಿದ್ದಾನೆ ಇಲ್ಲಿ ಅನ್ನಕ್ಕೆ ಅಕ್ಕಿ ಹಾಕಿ ಅನ್ನ ಮಾಡ್ಬೇಕು. ಇಲ್ಲೇ ಸಾರು ಮಾಡಿ ಇಟ್ಟಿದ್ದೇನೆ, ಈಗ ಚಾ ಮಾಡ್ಕೊಂಡು ಕುಡಿಯಾಕತ್ತಾನ ನಾನು. ಅಲ್ಲ ಊರಿಂದ ಬರ್ ಬರ್ಗೊಡ್ದ ಎಲ್ಲ ಕೆಲಸ ನನಗೆ ಬಿದ್ದೈತಿ, ಮನೆಯೆಲ್ಲ ಹರಿವಿ ಹರಿವಿ ಇತ್ಲ ಮಾಡಿದ್ದಿ. ಈಗ ಒಂದು ಬುಟ್ಟಿ ಬಾಡೆ ತಿಕ್ಕೊಂಡು ಬನ್ನಿ, ಬೆಳಕಾಗ್ಕೊಡ್ದ ಬಂದಿರ್ತಾನು ಸೊಸಿ ಇರ್ತಾ ಮನೆ ಮಾಡಿರ್ತಾಳು, ಬಂದಟ್ ಆರಾಮ್ ಇರ್ಬೇಕು ಅನ್ನೋಗ್ದ ಅಂದ್ರೆ ಎಲ್ಲ ಬಂದು ನನಗೆ ಅಡುಗೆ ಮಾಡಕತ್ತೈತಿ. ಮತ್ತೆ ಹೇಳ್ತಿ ಬತ್ತ ಹೋಗಕ್ಕೆ ಬಂದಾರ ಹೊಲಕ್ಕೆ ಅಡುಗೆ ಬೇಕಂತ ಕೆಲಸ. ಈಗ ನಾನು ಎಲ್ಲ ತರಕಾರಿ ಹಾಕಿ ಸಾರು ಕುದಿಯಕ್ಕೆ ಇಟ್ಟಿದ್ದೇನೆ ನೋಡಪ್ಪ. ನನಗಿಷ್ಟ ನಾ ರೊಟ್ಟಿ ತರಕಾರಿ ಸಾರ ಅನ್ನ ಮಾಡ್ತಾನೆ, ಅದನ್ನ ರೊಟ್ಟಿ ಹಸ್ಕೊಂಡು ತಿನ್ರಿ, ಏನು ಬೇಕಾದ್ ಮಾಡ್ರಿ. ನನಗಂತೂ ಹೊಲಕ್ಕೆ ಉಪ್ಪಿಟ್ಟು ಚಾ ಮಾಡಿ ಕಟ್ಟಕ್ಕಾಗಲ್ಲ, ಏನು ಆರಾಮ್ ಮಾಡ್ಕೊಂಡು ಹಾಳಾಯ ಬೀಳು ಬೇಕಂದು ನಿನ್ನ ಹೆಂಡತಿ ಕರ್ಕೊಂಡು ಬಾ, ಆಕೆ ನೀನು ಬಗ್ಗ ಕಳ್ಸಿದಿ ಈಗ ಅಟ್ಟೆನ್ ಚೆಂಡಿತ್ತು ನಿನಗೆ ಆಕಿನ ಕಳ್ಸೋದೀಗ.
ನನ್ನ ಬೈದ್ರೆ ನಾ ಏನು ಮಾಡಲಿ ಬೇ? ಹಾಂ, ಅಂತಕಿನ ತಂದ ಗಂಟು ಹಾಕಿದಿ. ಬೇಡ ಬೇಡ, ನನಗೆ ನನಗೆ ತಕ್ಕ ಅಲ್ಲಕ್ಕೆ. ನನಗೆ ನನ್ನ ಅಲ್ಲಿ ಹುಡುಗ್ಯಾರ ರಗಡ್ ಹಂಗೆ ಕ್ಯೂ ಕ್ಯೂ ಹಚ್ಚಿದ್ರು ನನಗೆ. ಅದನ್ನು ಬಿಟ್ಟು ಈಕಿ ಆನಿ ಅಂತಾಕಿನ ತಂದು ನನಗೆ ಗಂಟು ಹಾಕಿದಿ. ಅದ್ರಾಗ ಇರಲಿ ಅಂತ ಹೆಂಗೆ ಸಂಸಾರ ಮಾಡ್ಕೊಂಡು ಹೊಂಟ್ರೆ ಮಾತೆತ್ತಿರ ಬರೀ ಹಾಂ ಬರೀ ಅದಾತು ಬರೀ ಇದಾತು. ಅಲ್ಲಿ ಯಾಕೆ ಹೋದ್ರಿ, ಆಕಿ ಜೊತೆ ಯಾಕೆ ಮಾತಾಡಿದ್ರಿ, ಈಕಿ ಜೊತೆ ಯಾಕೆ ಮಾತಾಡಿದ್ರಿ, ನನ್ನ ಇದನ್ನೇ ಕೇಳ್ತಾಳೆ ಆಕಿ. ನೋಡು, ನನಗೆ ಆಕಿ ಜೊತೆ ಬಾಳಕ್ಕೆ ಇಷ್ಟ ಇಲ್ಲ. ಇರಂದ್ರೆ ಇರನ್, ಇಲ್ಲಾಂದ್ರೆ ಬಿಡನ್. ನನಗೆ ಮಾತ್ರ ಆಕಿ ಜೊತೆ ಇಷ್ಟ ಆಗೋದಿಲ್ಲ. ನನಗೆ ಅಲ್ಲೇ ನಿಂಗಿ ಜೊತೆ ಮಾತಾಡ್ಕೊತ ಇರ್ತಾನೆ ಆರಾಮ್. ನನಗೆ ಹೊಲ್ದಾಗ ನಿಂಗಿ ಬೇಕು. ನಿಂಗಿ ಜೊತೆ ಯಾಕೆ ಇರ್ತಿ ಅಂತ ಕೇಳ್ತಾಳೆ ಆಕಿ. ಮತ್ತು ನಾನು ನಿಂಗಿ ಜೊತೆ ಇರಾವ ನೋಡು, ನಾನು ಇಷ್ಟಪಟ್ಟು ನಾನು ನಿಂಗಿ ಜೊತೆನೇ ನಾನು ಮದುವೆ ಆಗ್ಬೇಕು ಅನ್ಕೊಂಡೀನಿ. ನೀ ತಗೊಂಬಂದು ಈಕಿ ಎಲ್ಲಿ ಆಕಿನೋ ವರದಕ್ಷಿಣೆ ಕೊಡ್ತಾರಂತ ಗಂಟು ಹಾಕಿದಿ. ಹಾಂ, ಎಷ್ಟ್ ಕೊಟ್ರು ಅವ್ರು, ಎಷ್ಟ್ ಕೊಟ್ಟರು? ಹ್ಞೂ, ಎಷ್ಟ್ ಕೊಟ್ರು ಅವ್ರು? ಅವ್ರನ್ನ ತೊಗೊಂಬಂದು ನನಗೆ ಆಕಿನ ನೋಡ್ರೆ ಆನೆ ಆನೆ ಇರಲ್ಲ, ಎಮ್ಮೆ ಎಮ್ಮೆ ಕ್ವಾಡಿ ಎಮ್ಮೆ ಹಂಗೆ ಅದಾಳ ಆಕಿ. ನನಗೆ ಆಕಿ ಬ್ಯಾಡ ಬಿ, ನನಗೆ ಹೆಂಗೆ ಆಕಿ ಜೋಡಿ ಎರಡು ಮಕ್ಳು ಮಾಡ್ಕೊಂಡೆ ಅಂತ ಅನಿಸ್ಬಿಡಾಕತ್ತೈತಿ. ಅದೇನೋ ಅವಾಗ ಚಪಲಿತ್ತು, ನಾ ಮಾಡ್ಕೊನಿ. ಈಗ ನನಗೆ ಆಕಿ ಕಂಡ್ರೆ ಇಷ್ಟ ಇಲ್ಲ. ನನಗೆ ಲಿಂಗಿ ಬೇಕು. ನಾನು ನಿಂಗಿನ ಮದುವೆ ಆಗ್ಬೇಕು ಅನ್ನಕತ್ತೇನಿ. ಅದಕ್ಕೆ ಆಕಿನ ಒದ್ದ ಹೊರಗೆ ಕಳ್ಸೇನಿ. ಹೊಲಕ್ಕೆ ಬಂದಾಳ ರೊಟ್ಟಿ ಕೊಡಾಕ. ಹ್ಞೂ, ರೊಟ್ಟಿ ಕೊಡಾಕ ಹೊಲಕ್ಕೆ ಬಂದ್ರೆ ನಾನು ನಿಂಗಿ ಜೊತೆ ಮಾತಾಡ್ಕೊಂತ ಕುಂತದ್ದು ನೋಡಿ ಈಕಿ ಜೊತೆ ಯಾಕೆ ಮಾತಾಡತ್ತಾರೆ ಹಂಗೆ ಹಿಂಗೆ ಅಂತ ಕೇಳು. ರೊಟ್ಟಿ ಬುಟ್ಟಿನೂ ಒಗೆದು ಶಿಸ್ತು ಹೊಡೆದು ಹೊಲದಾಗಿಂದನ ಹೊರಗೆ ಹೊಟ್ಟಿದನಕಿನ ಊರಿಗೆ.
ನೀನು ನಿಂಗಿ ಹಿಂದಿಂದ ಹೋಗಾಕತ್ತಿಯಲ್ಲ, ನಿಂಗಿ ನೀನು ಸಿಂಗಾರ ಅಂತ ಮುಸುಡಿ ನೋಡಿ ಬಿದ್ದಿಲ್ಲಕ್ಕೆ. ಏನ ನಿಮ್ಮ ಅಮ್ಮಪ್ಪ ಮಾಡಿಟ್ಟಲ್ಲ ಹೊಲ ಐದು ಎಕರೆ, ಇದನ್ನ ಕಟ್ಟಿಟ್ಟಲ್ಲ ದಾಂಡಿಗೆನಂತ ಮನಿ, ಅದನ್ನ ನೋಡಿ ನೀನಂತ ನಾಯಿ ಮುಸುಡಿ ಹಿಂದೆ ಬರತಾಳಕ್ಕೆ. ಏನ ಈಕಿನ್ನ ಮದುವೆ ಮಾಡ್ಕೊಂಡಿದ್ದು ಈಕಿ ಅಳದ ತಿಳಿದ ಎಲ್ಲ ಮನಿ ದಗದ ಹನ್ ಎಷ್ಟು ಚಂದ ಮಾಡ್ಕೊಂಡು ಹೊಕ್ಕಾಳ ನೋಡ, ಮನಿ ಹೆಂಗೆ ಇಟ್ಟಾಳ ಇಂಥ ಹಳೆಯ ಮನಿ ಯಾರು ತಕ ತಕ ಇಟ್ಟಾಳ.
ಆಕಿ ಸಂಸಾರಸ್ಥದ ಅನ್ನೋದನ್ನ ತಿಳ್ಕೊಂಡ ನಾ ಆಕಿನ ನಮ್ಮ ಊರಾಗ ನಾಲ್ಕು ಮಂದಿ ಕೇಳಿ ಮದುವೆ ಮಾಡ್ಕೊಂಡು ಆಕಿನ. ದಪ್ಪಗಿದ್ರೆ ಏನಾತ? ಹಾಂ, ಆಕಿ ನಾವು ಹೇಳ್ದಂಗೆ ಕೇಳ್ಕೊಂಡು ನಾಯಿ ಹಂಗೆ ಬಿದ್ದಿರ್ತಾಳ. ಅದ ಇನ್ನೊಬ್ಬಾಕಿನ ಯಾವಾಕಿನಾರ ಕರ್ಕೊಂಡು ಬಂದಿದ್ದೆ, ಅದ ನಿಂಗಿ ಪಂಗಿ ಅಂತೀಯಲ್ಲ, ಅವ್ರನ್ನ ಏನಾರ ಕರ್ಕೊಂಡು ಬಂದಿಂದು ಇಟ್ಕೋ, ಒಂದು ಈಟ್ ಕೆಲಸ ಮಾಡ್ಕೊಡ್ದ ಅಯ್ಯೋ ಪುಸ್ಕನ ನಂಗೆ ಹತ್ತೆ ನನಗಿದು ಹತ್ತೆ ಅಂತ ಓಡಿ ಹೊಕ್ಕಾರ. ನೋಡು, ನಾ ಬಾಳೆ ಮಾಡಾಕಿನ ಬೇಡ ಅನ್ನೋದಿಲ್ಲ, ಈಕೆ ಇರಬೇಕು, ಈಕಿನೇನು ಬೇಡ ಅನ್ನೋದಿಲ್ಲ. ಆದ್ರೆ ಮಾತ್ರ ನಮಗೆ ಆಕಿ ಈಕಿ ನಿಂಗಿ ಪಂಗಿ ಅಂತಿಲ್ಲ, ಆಕಿ ಜೋಡಿ ಚೆನ್ನಾಗಿ ಬಾಳೆ ಮಾಡು, ಆಕಿ ಇಲ್ಲೇ ಇರ್ಬೇಕು, ತವ್ರ ಮನೆ ಕಾಲಾಡ್ದಂಗೆ.
ನನಗೆ ಆಕಿ ಇಷ್ಟ ಇಲ್ಲ ಬೇ, ನನಗೆ ನಿಂಗಿ ಬೇಕು. ನನಗೆ ಒಟ್ಟು ನಾ ಅಕ್ಕಿ ಜೊತೆ ಇದ್ರೂ ನಂಗೆ ನಿಂಗಿ ಬೇಕು. ನಿಂಗಿ ಜೊತೆ ಇರಾವ ನಾನು.
ಈರ ಯಾರು ಬೇಡ ಅಂದಾರ? ಗಂಡಸಂದ ಮೇಲೆ ಒಂದಲ್ಲ ನಾಲ್ಕಲ್ಲ ಐತು ಮಾಡು, ಬೇಡ ಅಂದಾರ ಯಾರು? ಕಟ್ಕೊಂಡು ಹಿಂಗೆ ತಿಕ್ಕಿ ಅನ್ನೋದು ಇರ್ಬೇಕು ನಮ್ಗೆ. ಯಾಕಂದು ಬಂಗಾರ ಅಂತ ನನ್ನ ಮೊಮ್ಮಕ್ಳದಾವು. ಹ್ಞೂ, ಆಕಿನೂ ಒಬ್ಬ ಗಂಡಗ ನಿಂತು ಬಾಳೆ ಮಾಡೋ ಹೆಣ್ಣದ. ನಿಮ್ಮ ನಿಂಗಿ ಪಂಗಿ ಅಂತಾರಲ್ಲ, ಒಬ್ಬಗ ನಿಂತು ನಿನಗೆ ಒಬ್ಬಗ ಬಾಳೆ ಮಾಡ್ತಾಳ ಆಕಿ. ಯಾವನ್ ಹೊಲ ಐತೆ ಅಲ್ಲಿ ಮನೆ ಚಂದ್ರಪ್ಪನ ಇಟ್ಕೊಂಡಾಳ, ಅವ್ನು ಇಟ್ಕೊಂಡಾಳ, ಇವ್ನು ಇಟ್ಕೊಂಡಾಳ, ಎಲ್ಲ ಸುದ್ದಿಗೈತಿ. ಅದನ್ನು ಬಿಟ್ಟು ನಿನ್ನ ನಿನ್ನ ಅಂತೇಳಿ ನಿನ್ನ ಹೊಲ ನೋಡಿದಾಳ, ನಿಂದ ಪೀಕ ಬೆಳಿ ಜಾಸ್ತಿ ಬರತ್ತಲ್ಲ, ನಿನ್ನ ಹಿಂದೆ ಸುತ್ತಾಳ. ಈಗ ಹೇಳತನ ಕೇಳು, ನೀನು ನಿನ್ನ ಹೆಂಡತಿ ನಿಯತ್ತಾಗಿ ಗಂಡನ ಮನ್ಯಾಗ ಬಾಳೆ ಮಾಡು ಹೆಣ್ಣದ, ಆಕಿ ಜೋಡಿ ಜೀವನ ಮಾಡಕ್ಕೆ ಕಲ್ಕೋ. ಅದನ್ನು ಬಿಟ್ಟು ಇಂಥ ಅಂಥದ್ದು ಮಾಡಕ್ಕೆ ಹೋಗ್ಬೇಡ. ಆಕಿನ ಒಟ್ಟು ಇಲ್ಲಿ ಕರ್ಕೊಂಡು ಬರ್ಬೇಕು, ಇಲ್ಲಿ ನೇಯ್ಬೇಕು ಕಟ್ಟೆ ಆಕಿ. ಆಗ ನನಗೆ ಒಟ್ಟು ನಾನು ಕುಂಡ್ರಿಸಿ ಮಾಡಿ ಹಾಕ್ಬೇಕು. ನನ್ನ ಮಗಳು ಬಂದಾಗ ಆಕಿನ ಚಂದಮೆ ನೋಡ್ಕೋಬೇಕು. ಅದನ್ನು ಬಿಟ್ಟು ನೀ ಇಂಥದೆಲ್ಲ ನಂಗೆ ತಂದು ಆಕಿನ ತವ್ರ ಮನೆಗೆ ಕಳಿಸಿ ನಾನು ಮಾಡಕ್ಕೆ ಆಗೋದಿಲ್ಲ. ಇವತ್ತು ರೊಟ್ಟಿ ಮಾಡೇನು, ನಾಳೆ ಅದನ್ನು ಮಾಡೋದಿಲ್ಲ, ಮಕ್ಕೊಂಡ್ಬಿಡ್ತಾನೆ. ಫೋನ್ ಹಚ್ಚ, ಕರ್ಸು ನೀನು ಹೆಂಡ್ತಿನ.
ನಾ ಕರ್ಸೋದಿಲ್ಲ, ನಂಗೆ ನಿಂಗಿ ಬೇಕು. ನೀ ಏನು ಕಟ್ತೀವೋ ನಾ ಹಂಗೆ ಹೋಗ್ಲು, ಅಲ್ಲೇ ನಿಂಗಿ ಮಾಡಿದಾಳ ತಿಂತಾನ.
ಹೋಗು ಹೋಗ.
ಹೊಕ್ಕನ್ ತಗೋ, ನನಗೆ ಆಕಿ ಬ್ಯಾಡ ಅಂದ್ರೆ ಬ್ಯಾಡ.
ಅಟ್ಯಾಕ ಅಡ್ಡೂರ್ಗೆ ಆತಿ ಆಕಿ ಮ್ಯಾಲ? ಏನು ಅಂತದ್ ಮಾಡಿದಾಳ ಆಕಿ ನೀನು? ನಿನ್ನ ಬಿಟ್ಟು ಯಾವನಾರ ನೋಡಿದಾಳನ? ಇಲ್ಲ. ಹ್ಞೂ, ಏನು ಮನ್ಯಾಗಿಂದ ತೆಗ್ದ ಮಾಡ್ಲಂತಾಳನ? ಇಲ್ಲ. ನಾ ಎಟ್ಟ ಬೈದ್ರು ಎಷ್ಟು ಮಾಡಿದ್ರು ಆಕಿ ಮ್ಯಾಲ ಸಿಟ್ಟು ಇರ್ಬೋದು ನನಗೆ. ಎಷ್ಟು ಬೈದ್ರೂ ಮನೆ ತಕ್ಕ ತಕ್ಕ ಇರ್ತೈತಿ, ನಂದ ಮನೆ ಅನ್ನೋಂಗೆ ನೋಡ್ಕೋತೈತಿ. ನೋಡು, ಮನೆಗೆ ಜಾಡ್ನಿ ಎಷ್ಟೆಟ್ಟು ತೊಗೊಂಡಿದಾಳ, ಎಲ್ಲ ಮಾಡ್ಕೊಂಡಾಳ. ಹಾಂ, ಅಟ್ಟ ಇಟ್ಟ ಕಟ್ಟಿಟ್ಟು ಅದನ್ನು ಮಾಡಿ ಇದನ್ನು ಮಾಡಿ ಪಾಪ ಹೊಲ ಮನೆಗೆ ಹೋಗಿ ಬಂದು ಮಾಡ್ತಾಳೆ. ಇಲ್ಲ ನಂಗಿಲ್ಲ. ನೀನು ಆಕಿನೂ ಚಂದಮ್ಗೆ ನೋಡ್ಕೋಬೇಕು, ಮಕ್ಕಳನ್ನು ಚಂದಮ್ಗೆ ನೋಡ್ಕೋಬೇಕು. ಅಟ್ಟ ನಂದು.
ಆತು ತಗೋ, ನಿನಗೆ ಸಮಾಧಾನ ಆಗ್ಲಂತೇಳಿ ಫೋನ್ ಹಚ್ಚಿ ಕರಿತೇನೆ. ಬಂದ್ರೆ ಬರ್ತಾಳೆ, ಬರ್ದ್ರಿಲ್ಲ.
ಕರಿ ಬೇಡ. ಈಗ ಏನಾಕಿ ತವ್ರ ಮನೆಗೆ ಹೋಗಿದಾಳಲ್ಲ, ಹಾಂ, ಅಲ್ಲೇ ಹೋಗು, ಕರ್ಕೊಂಡು ಬರ್ಬೇಕು. ನಾಳೆ ಬೆಳಕಾಗ್ಬಿಡ್ದು ಆಕಿ ಇಲ್ಲಿ ಇರ್ಬೇಕು. ಹೋಗು ಈಗ ಹೊಂಡ.
ಈಕೇನಿಕಿ ನಮ್ಮವ್ವ ಆಕಿ ಪರ ತಿರ್ಗಾತಾಳ, ಮನ್ಯಾಗಿದ್ರೆ ಆಕಿನ ಜನ್ಮ ಜಗಳಾಡುವಂಗೆ ಜಗಳ ಮಾಡ್ತಾಳೆ, ಈಗ ಆಕಿ ಪರ ತಿರ್ಗಾತಾಳಲ್ಲ.
ಚಲೋ ಅದಾರ ಅನ್ಕೊಂಡ್ರೆ ನನ್ನ ಚಲೋ ಇಲ್ಲ. ಆಕಿನ ಇಲ್ಲಿ ಯಾಕೆ ಕರ್ಸತ್ತನಂದ್ರೆ ನನ್ನ ಮಗಳು ಇಲ್ಲಿ ಹಡ್ಯಾಕ ಬರಾಕೆದಾಳ, ಮಾಡವ್ರು ಯಾರು? ಮತ್ತು ನಾ ಮಾಡ್ಬೇಕಾಕತಿ. ಅದಕ್ಕೆ ನೈಸ್ ಮಾಡಿ ಅವ್ನು ಕಳ್ಸಿನಂದ್ರೆ ಬಂದು ಬೀಳ್ತಾಳೆ ಇಲ್ಲಿ, ಮಾಡ್ತಾಳು. ಇಲ್ಲಾಂದ್ರೆ ನಾ ಮಾಡ್ಬೇಕಾಕತಿ. ನನ್ನ ಮಗಳಿಗೆ ಎಲ್ಲಾರು ಭೀ ಹೋಗಿ ಅದನ್ನು ಹೋಗಿ ನನ್ನ ಮೊಮ್ಮಕ್ಕಳು ಮಾಡಂತೆ ನನಗೆ ಎದಕ್ಕೆ ಬೇಕಾಗೈತಿ? ಅದಾಳಲ್ಲ ಸೊಸಿ, ಹ್ಞೂ ಮಾಡಕಚ್ಚುನು ಅಲೋ ರೀ. ಹ್ಞೂ, ಏನಾರ ನನ್ನ ಬಗ್ಗೆ ಹೇಳ್ಬೇಕನ್ಸಿರ್ ಕಮೆಂಟ್ ಮಾಡಿರಿ. ನನ್ನ ಹೆಸರು ಚಂದ್ರವ್ರಿ.
ಈಕಿದೊಳೆ ಆತಲ್ಲ ನಮ್ಮವ್ವಂದು, ನಾನು ಯಾಕೆ ಆಕಿನ ಕರಿಯಾಕೆ ಹೋಗಲಿ? ನಾನು ಒದ್ದು ಹೊಡೆದು ಕಳ್ಸಿದನು, ಬಂದಾಳನ ಈಗ ಆಕಿ.
ನಮಸ್ಕಾರ ರೀ, ನಾನು ಗಂಗವಂತದಾಳಲ್ರಿ, ಅವರ ಫ್ರೆಂಡ್ ರೀ ಸುಮು ಅಂಥೇಳಿ. ಗೆಳತಿರು ಇರ್ತಾರೆ ನಾವು. ಹಂಗೆ ಇಲ್ಲಿ ಆಜು ಬಾಜು ಮನೆ ಇರ್ತಾವ್ರಿ ನಮ್ಮ. ಮತ್ತು ನನಗೆ ಒಂದು ಮಗಳು ಅದಾಳ್ರಿ, ಆಕಿ ತೋರಿಸ್ತೇನ್ರಿ ನಾ ಆಮೇಲೆ ನಿಮಗೆ. ಒಂದು ಮಗ ಅದಾನ್ರಿ, ಒಬ್ಬಾಕಿ ಮಗಳು ಅದಾಳ್ರಿ. ನಮ್ಮದೊಂದು ನಮ್ಮ ಕುಟುಂಬ ರೀ. ಇಷ್ಟರೊಳಗೆ ನಾನು ಈ ತಾಯಿಲ ತಬ್ಬಲಿ ಒಳಗೆ ಕುಟುಂಬಗಳು ತೋರ್ಸಾತಿರೋದು ಸುಮ್ಮವ್ವ ಅಂದ್ರೆ ನಾನು, ನನ್ನ ಗಂಡ, ನನಗೆ ಎರಡು ಮಕ್ಕಳು ರೀ. ಹಂಗೆ ನೀಲಾನ್ ಗಂಡನ ಮನೆದು ತೋರಿಸ್ಬೇಕಲ್ರಿ ನಾವು. ನೀಲಾನ್ ಗಂಡನ ಮನೆ ಅಂತ ಹೇಳಿ ಅವ್ರ ಅತ್ತಿ ನೀಲಾ ಮತ್ತು ಆಕೆಗೆ ಎರಡು ಮಕ್ಕಳು, ಆಕೆ ಗಂಡ ರೀ. ಅವ್ರ ಫ್ಯಾಮ್ಲಿ ಒಂದು ರೀ. ನಮ್ಮದೊಂದು ಕುಟುಂಬ ರೀ. ನಮಗೆ ಎರಡು ಮಕ್ಕಳು, ನಾವು ಗಂಡ ಹೆಂಡ್ತಿ, ನಮ್ಮದೊಂದು ಕುಟುಂಬ ರೀ. ಹಂಗೆ ಗಂಗಾ ಒಂದು ಅಂತಂದ್ರೆ ಮೇನ್ ಕ್ಯಾರೆಕ್ಟರ್ ಅದ ರೀ. ಅದ ಗಂಗಾ ಒಂದು, ಆಕೆಗೆ ಮಗ ಸಸಿ, ಒಬ್ಬಾಕಿ ಮಗಳು ಇರ್ತಾಳೆ ನೀಲ, ಗಂಡ ಮನೆಗೆ ಅಂತ ಕೊಟ್ಟಿರ್ತಾರೆ. ಆಕೆಗೆ ಎರಡು ಮೊಮ್ಮಕ್ಕಳು ರೀ. ಹಂಗೆ ಗಂಡ ಅವರು ರುದ್ರನಗೌಡ್ರು ಅಂತ ಅದಾರ ರೀ. ಅವರು ಅವ್ರದ್ದೊಂದು ಕುಟುಂಬ ರೀ. ನಮ್ಮ ತಾಯಿಲಿ ತಬ್ಲಿ ಒಳಗೆ ಮೂರು ಕುಟುಂಬ ಅಕ್ಕಾವ್ರಿ. ಮೂರು ಕುಟುಂಬದ್ದು ತೋರಿಸ್ತಾ ಇರ್ತೀವಿ. ಹೆಸರುಗಳು ನೆನಪಿಟ್ಕೋರಿ, ಕನ್ಫ್ಯೂಸ್ ಆಕ್ಕಾವ. ಒಂದು ಎರಡು ದಿನ ನೀವು ಸೀರಿಯಲ್ ಒಂದು ಎರಡು ಮೂರು ಎಪಿಸೋಡ್ ನೋಡ್ತಾನ ನಿಮಗೆ ಕನ್ಫ್ಯೂಸ್ ಆಕ್ಕಾವ ಹೆಸರುಗಳು ರೀ. ಆಮೇಲೆ ನಿಮಗೆಲ್ಲ ಗೊತ್ತಾಕ್ಕವ. ನಾನು ಸುಮ್ಮವ್ವ ಮತ್ತು ನನ್ನ ಗಂಡನ ಹೆಸರು ಇನ್ನೂ ನಾನು ಇಟ್ಟಿಲ್ಲ, ಹಂಗೆ ಈಗ ಯಜಮಾನ್ರಿ ಅಂತ ಕರಿತೇನೆ ರೀ. ನೋಡೋಣ ಏನು ಇಡಬೇಕು ಅಂತ ನೀವೇ ಹೇಳ್ರಿ. ನನ್ನ ಗಂಡನ ಹೆಸರು ಏನು ಇಡಬೇಕು ಅಂತ ನನಗೂ ಗೊತ್ತಾಗ್ತಾ ಇಲ್ರಿ, ನೀವೇ ಹೇಳ್ರಿ. ಮತ್ತು ನೀಲವನ ಗಂಡನ ಹೆಸರು ಹೂವಪ್ಪ ಅಂತ ಐತಲ್ರಿ, ನಿಮ್ಗೆ ಆಗಲೇ ತೋರ್ಸೀನಿ. ನೀಲವನ ಗಂಡನ ಹೆಸರು ಹೂವಪ್ಪ ಅಂತ ಐತ್ರಿ. ಈಗ ನಾನು ಈಗ ಮುಂದೆ ವಿಡಿಯೋ ಮುಂದುವರಿಸ್ತೇನೆ ರೀ. ನೀಲ ತವ್ರ ಮನೆಗೆ ಬಂದಾಳಲ್ರಿ, ಆಕಿನ ಕರಿಯಾಕ ಹೊಂಟೇನೆ ಊಟಕ್ಕೆ ರೀ. ರೀ ಅಲ್ಲೇ ಗಂಗಾನ ಮಗಳ ಬಂದಾಳಲ್ರಿ ನೀಲ, ಅದಕ್ಕೆ ಒಂದಿಟ ಮನೆಗೆ ಉಣ್ಣಾಕ ಕರ್ಕೊಂಬರ್ತಾನೆ ರೀ. ಅದು ಅವ್ರ ಸೊಸಿನೂ ಸೊಕ್ಕಿಂದ ಐತ್ರಿ ಪಾಪ. ಗಂಗವು ಏನು ನೆಟ್ಟಗೆ ಊಟ ಹಾಕಲ್ಲ ಏನಿಲ್ಲ, ಅದಕ್ಕೆ ಕರ್ಕೊಂಬರ್ತಾನೆ ರೀ. ಅಡುಗೆ ಮಾಡಿದಾನ, ಅದಕ್ಕೆ ಕರ್ಕೊಂಬರ್ಬೇಕಂತ ಹೇಳ್ರಿ.
ಹ್ಞೂ ಆತು ತಗೋ, ಹೋಗಿ ಬಾ, ಕರ್ಕೊಂಡು ಬಾ. ಅವು ಎರಡು ಹುಡುಗರ್ನು ಕರ್ಕೊಂಡು ಆಕಿನೂ ಕರ್ಕೊಂಡು ಬೇಕಾರೆ ಅವ್ರ ಅವನ್ನ ಕರ್ಕೊಂಡು ಬಾ, ಏನಾಗೋದಿಲ್ಲ ಪಾಪ, ಬಂದು ಉಂಡು ಹೋಗಲಿ. ಅಲ್ಲಿ ಸೊಸಿ ಎಟ್ಟು ಕಾಡ್ತಾಳಂತ ನೋಡಿದನಲ್ಲ, ಕೇಳ್ತಿರ್ತತಿ. ಹ್ಞೂ ನಿಕ್ಕರ್ಸ್ ನೀರು ಕುಡಿತಾಳ, ಬ್ಯಾಡ ಹೋಗಿ ಕರ್ಕೊಂಡು ಬಾ, ಬಂದಟ್ಟು ಉಂಡು ಹೋಗಲಿ ಪಾಪ ಹೆಣ್ಮಗಳು. ನೋಡಿದ್ರೆ ನನಗೂ ಜೀವ ಮರಗ್ತತಿ, ಏನು ಮಾಡೋದು? ಹುಡುಗಿ ಬಂದೈತಿ ಬಂದೈತಿ, ಆ ಹುಡುಗಿನ ಮಾಡಕ್ಕೆ ನಾನು ನೋಡಾತನ. ಹಿತ್ಲಾಗ ಕಟ್ಟಿಗೆ ಅದು ಕಡಿಯಾಕೆ ಹೋಗಿದ್ನಲ್ಲ ಆಗಲೇ, ನೀರೊಲಿ ಗುರಿ ಹಚ್ಚಾಕಂತೇಳಿ. ಏನು ಬಾಂಡೆ ತಿಕ್ಕಾತತಿ, ಒಗ್ಯಾನ ಒಗ್ಯಾತತಿ, ಸಗಣಿ ಬ ಒಗದ್ಲು. ಹಾಂ ಅಲ್ಲೇ ನೋಡಾತನ ನಾನು, ಇದು ಯಾರು ಹುಡುಗಿಪ್ಪ ಅಂತ ಹಿತ್ಲಾಗಲ್ಲೇ ಒಬ್ಬ ಹಿತ್ತಲ ಕಡೆ ಹೊಂಟಿದ್ದಪ್ಪ. ಯಾರು ಆಕಿ ಹುಡುಗಿ ಹೊಸ್ದಾಕನತ ಅಲ್ಲ ಅಂತ ನನಗೂ ಹುಡುಗಿ ದಪ್ಪ ಆಗೈತ್ಲ ಈಗ ಗೊತ್ತಾಯ್ತು. ಅದಕ್ಕೆ ಇಲ್ಲ ಇದು ಗಂಗವ್ವನ ಮಗಳಲ್ಲ ನೀಲಾ ಅಂತಂದು. ಹೌದನ ಹೌದಲ್ಪ ಅಂತಾನೆ. ಸೊಸಿ ನೋಡ್ರಿ ಹೊರಗೆ ಬಂದಿಲ್ಲ ಹಿತ್ತಲ್ದಾಗ, ಕುಳ್ಳು ಸದಕ್ಕೆ ಬಡಿತಾ ಹುಡುಗಿ. ಇಂಥ ತಂಡ್ಯಾಗ ಕುಳ್ಳು ಬಡಿಯಾಕಚ್ಚಾಳ ಹುಡುಗಿನ. ಕುಳ್ಳು ಬಡ್ದು ಮತ್ತು ಹೊಳ್ಳಿ ಶಗನ ಉಗಿದು ಬಾಂಡೆ ತಿಕ್ಕಿ ಒಗ್ಯಾನ ಉಗಿದು ಒಳಗೆ ಹೋತ್ ನೋಡೋದು ಹುಡುಗಿ. ಅಷ್ಟೆಲ್ಲ ಮಾಡ್ತಾನೆ. ನಾನು ನೋಡತ್ತಿದ್ನಿ, ಅಯ್ಯೋ ದೊಡ್ಡದಾಯ್ತು ಬಿಡು ಇವ್ರದ್ದು, ಬಂದು ಮಗಳನ್ನ ಇಷ್ಟು ನಿಗರ್ಸ್ ನೀರು ಕುಡಿಯತ್ತಾರಂತ ಅನ್ಕೊಂಡು ನಾನು. ನನಗೂ ಕಣ್ಣಾಗ ನೀರು ಬಂದಂಗೆ ಆದವು.
ಆಕಿ ಸರಿ ಒಂದು ಮಗಳೈತೆ ನನಗೆ. ಅಲ್ಲಪ್ಪ, ಒಂದು ಬಂದು ಹೆಣ್ಣು ಮಗಳನ್ನ ಈ ರೀತಿ ನಡೆಸ್ಕೋದು ಹೆಂಗೆ? ಅದಕ್ಕೆ ನನ್ನ ಮಗನಿಗೆ ಲಘು ಮದುವೆನ ಮಾಡೋದಿಲ್ಲ. ನನ್ನ ಮಗಳ ಮದುವೆಯಾಗಿ ಒಂದು ಎರಡು ಮಕ್ಕಳಾಗಿ ಆಕೆ ಬಂದು ಹೋಗಿ ಮಾಡಿದ ಮೇಲೆ ಆಕೆ ಕೊಡೋದು ಕೊಟ್ಟ ಆಮೇಲೆ ಇವನು ಮದುವೆ ಮಾಡ್ತಾನಲ್ಲ ಹಂಗೊಂದು. ಯಾಕಂದು ನಾಳೆ ಹೆಂಡತಿ ಬಂದ ಕೂಡಲೇ ಹೆಂಡತಿ ಬಾಲ ಬಡಿಯವ್ರ ಇವ್ರು. ಎಲ್ಲ ಆಸ್ತಿ ನನ್ನ ಹೆಸ್ರಿಗೆ ಮಾಡಿ ಇಟ್ಕೊಂಡು ನನ್ನ ನಿನ್ನ ಹೆಸ್ರಿಗೆ ಮಾಡಿಟ್ಟು ಮದುವೆ ಮಾಡೋಣ. ಒಂದು ಆಸ್ತಿ ಇತ್ತಂದ್ರೆ ನಾಯಿಗತೆ ನಾಯಿ ಮಗನಂಗೆ ನೋಡ್ತಾರಲ್ಲ ನಮ್ಮನ್ನು, ಇಲ್ಲಾಂದ್ರೆ ಕುಂದಿರ್ತಾರು.
ಹೌದ್ರಿ, ನೀವು ಹೇಳೋದು ಕರೆನ. ಭಾಳ ಅಂದ್ರೆ ಭಾಳ ನಿಗ್ಗಸ್ ನೀರು ಕುಡಿಯತ್ತಾಳ ಸಂಗೀತವ, ಎಷ್ಟರ ಕಾಡತ್ತಾಳ್ರಿ. ಅಲ್ಲ ಹಿಂಗೆ ಮಾಡೋದನ ಬಂದು ನಾದ್ನಿಗೆ ಕುಂತು ಕೊಡುವಾಳಂತ ನೋಡ್ರಿ. ಹ್ಞೂ ಅಷ್ಟು ನಿಗ್ಗರ್ಸ್ ನೀರು ಕುಡಿಯತ್ತ ಅಂತ ಹುಡುಗರು ಹುಚ್ಚಿ ಹೋದ್ರೆ ಸಂಡಾಸ್ ಮಾಡ್ರೆ ಬೈಯತ್ತಾಳಂತ್ರಿ. ವರ್ಷ ಅದನ್ನ ಪರ್ಸಿ ವರ್ಷ ಪಾಪ ವರಿಸಿ ವರಿಸಿ ಅದಕ್ಕೂ ರಗಡಾಗೈತಿ. ಗಂಡ ನಾವು ಏನು ಏನು ಚಂದ ನಮಗೆ ಬಂದೈತೋ ಪಾಪ, ಏನು ಜಗಳ ಮಾಡ್ಕೊಂಡು ಬಂದೈತೋ ಯಾರಿಗೆ ಗೊತ್ತ. ಹೋಗಿ ಅದಕ್ಕೆ ಅವನ್ನ ಕಟ್ ಕರ್ಕೊಂಡ್ಬರ್ತಾನ್ರಿ.
ಆತಾತು ಹೋಗು, ಹೋಗಿ ಅಂತ ಪಾಪ ಮರ್ಗು ಹೆಣ್ಮಕ್ಳಿಗೆ ಮಾಡಿರ ನಾಳೆ ನಿನ್ನ ಮಗಳಿಗೆ ಪುಣ್ಯ ಬರ್ತೈತಿ. ಹೋಗಿ ಹೋಗು. ನಾನು ಒಂದು ಸ್ವಲ್ಪ ರುದ್ರಂಗೌಡ್ರ ಮನೆಗೆ ಹೋಗಿ ಬರ್ತಾನೆ. ಅಲ್ಲೊಂದು ಸ್ವಲ್ಪ ಕೆಲಸ ಐತಿ ಹೊಲದಾಗ, ಹಿಂಗೇನೋ ಹಚ್ಚೋದು ಅಂತ ಏನೇನೋ ಹೇಳತ್ತಿರು ಔಷಧ ಹೊಡಿಯೋದು, ಅದಕ್ಕೆ ನಾನೊಂದು ಸ್ವಲ್ಪ ಹೋಗಿ ಬರ್ತಾನೆ ಹಂಗಾರೆ.
ಆತು ತಗೋರಂಗಾರ, ಹೋಗಿ ಬರ್ರಿ. ಬರ್ರಿ ಗಂಗವ್ಗಳ ಮನೆಗೆ ಹೋಗನ್ರಿ. ನೀಲಾ ನೀಲಾ, ಹಾಂ ಹೇಳ್ರಿ ವೈನಿರಿ. ಒಂದು ಸ್ವಲ್ಪ ಅಲ್ಲೆಲ್ಲ ಚೆಂದಾಗಿ ಒರೆಸುವ ನೋಡುವಾಗ ಎಲ್ಲ ಕಡೆ ಹೇತ ಹೆಂಗೆ ಹಳದಿ ಕಲರ್ ಕಲಿ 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 ಆಗೈತೆ ನೋಡು. ಅಡ್ಡಾಡಕ್ಕಾಗತ್ತ ನೋಡು ಮನ್ಯಾಗ, ಬರೀ ಸಂಡಾಸ್ ವಾಸನಿಂದ. ಒಂದಿಟ್ಟು ಕಂಫರ್ಟ ಮತ್ತು ಒಂದಿಟ್ಟು ಸಾಬೂನ್ ಪುಡಿ ಇದನ್ನೆಲ್ಲ ಉದುರಿಸಿದೆಯಲ್ಲ? ಹಾಂ ರೀ, ಎಲ್ಲ ಉದುರಿಸಿದೇನ್ರಿ. ಏನು ಬಿಡವಾ ನೀಲ, ನಿನ್ನ ಮಗನ್ಗೆ ಒಂದೀಟು ಬುದ್ಧಿನ ಕಲ್ಸಿಲ್ ನೀ. ನನ್ನ ಮಕ್ಕಳು ಅದಾವು, ಒಂದಿನ ಹಿಂಗೆ ಮನ್ಯಾಗ ಹುಚ್ಚೋದದು ಗೊತ್ತಿಲ್ಲ, ಹೇತದ ಗೊತ್ತಿಲ್ಲವ. ಎಲ್ಲ ನಾನು ಸ್ವಚ್ಛಗೆ ಎಲ್ಲ ಇದನ್ನ ಮಾಡ್ತಿದ್ನಿ. ಇಲ್ಲಿ ತಗೋರಿ ವೈನಿ, ಅಂದ್ರ ನಮ್ದಲ್ಲಿ ಏನಾಕತ್ರಿ, ಸಾರ್ಸೋದಾಕತ್ರಲ್ಲ, ಅವ್ ಹಿಂಗೆ ಎಲ್ಲಾರ ಮಾಡ್ತಾನ, ಅಲ್ಲೇ ಶಗನ ತಗೊಂಡ್ ಬಳದು ಒಗದು ಬಿಟ್ಟಿರ್ತಾನ್ರಿ ನಾ. ಅವ್ ಪಾಪ ಅದಕ್ಕೆ ಇನ್ನೂ ಸಣ್ಣದೈತ್ರೆ, ರೂಢ ಇಲ್ಲ. ಈಗ ಎಟ್ರಿ ಎರಡು ವರ್ಷದ ಐತ್ರಿ. ಹಿಂಗಾಗಿ ಅದಕ್ಕೆ ಏನು ಗೊತ್ತಾಕತ್ರಿ ಪಾಪ, ಅವಕ್ಕೆ ಮಕ್ಳು ಏನು ಗೊತ್ತಾಕ ಹೇಳ್ರಿ. ಅದೆಲ್ಲ ವರ್ಷ ಹೇಳ್ತತ್ಲ, ಅಲ್ಲಿ ವರ್ಷತನ್ ತಗೋರಿ, ನಾ ಸ್ವಚ್ಛ ಮಾಡ್ತಾನ್ರಿ, ಏನಿದಿಲ್ರಿ. ನೀ ಏನು ಸ್ವಚ್ಛ ಮಾಡ್ತೀವ? ಅದಕ್ಕೆ ಬೇಕಲ್ಲ ಸಾಬೂನ್ ಪುಡಿ ಮತ್ತು ಇದು ಕಂಫರ್ಟು ಎಲ್ಲ ಬೇಕಲ್ಲ ಪರ್ಸಿ ಒರ್ಸೋದದು. ನಾ ನಿಮ್ಮ ಅಣ್ಣ ದುಡಿಯವ, ಅಟ್ಟ ಅಟ್ಟ ದುಡಿತಾನು, ಒಂದಿನ ಬಾಡಿಗೆ ಹೋರ್ ನಾಲ್ಕು ದಿನ ಇರೋದಿಲ್ಲ. ಏನು ಮಾಡೋದು, ನಮ್ಮದು ಜೀವನ ಹಂಗಲ್ಲವ ನಡೀತೈತಿ, ಹೆಂಗಾರ ನಡ್ಕೊಂಡ್ ಹೋಗ್ಬೇಕು. ನನಗೂ ಹೆಣ್ಣು ಮಕ್ಳು ಅದಾವು, ಜೀವನ ಮಾಡ್ಕೊಂತ ಹೋಗ್ಬೇಕಲ್ಲ ಮತ್ತೆ. ಹಾಂ
ಅಕ್ಕ ಅಕ್ಕ
ಹಾಂ ಹೇಳಿಲ್ಲ ಸೀಮಾ, ಏನು
ಅಕ್ಕ ಅದು ಸ್ವಲ್ಪ ನಾನು ಹೊರಗಡೆ ಹೋಗಿ ಬರಬೇಕಾಗಿತ್ತು. ಇಲ್ಲೆಲ್ಲ ಅಂಗಡಿಗಳು ಚಲೋ ಇರ್ತಾವಲ್ಲ, ಸ್ವಲ್ಪ ಜ್ಯುವೆಲರಿ ಸೆಟ್ಟು ಅದು ಇದು ತೊಗೋಬೇಕಾಗಿತ್ತು ನಾನು. ಅದಕ್ಕೆ ನೀ ಬರ್ತೀಯಾ ಏನು ಭಾವನ ಕಳಿಸ್ತೀಯಾ?
ಹೌದಾ, ಹೊರಗಡೆ ಹೋಗ್ಬೇಕಾ? ಏನು ತಗೋಬೇಕು ಹೇಳು? ದುಡ್ಡು ದುಡ್ಡು ಏನಾರ ಬೇಕಾ ಏನು?
ಏ ದುಡ್ಡೇನು ಬೇಡಕ್ಕ, ಅಲ್ಲೇ ಭಾವ ಬಂದಿರ್ತಾರಲ್ಲ ಅವ್ರ ಕಡೆ ಇಸ್ಕೋತೀನಿ. ಸ್ವಲ್ಪ ಜ್ಯುವೆಲರಿ ಸೆಟ್ ಬೇಕಾಗಿತ್ತು, ನನ್ನ ಫ್ರೆಂಡ್ಸ್ ಎಲ್ಲ ಒಂದೇ ಥರ ತೊಗೊಂಡಾರ, ಅದಕ್ಕೆ ಅವ್ರು ಇಲ್ಲೇ ತೊಗೊಂಡಾರಂತ ನಿಮ್ಮೂರಾಗ. ಅದಕ್ಕೆ.
ಹೌದಾ, ನಮ್ಮೂರ ತೊಗೊಂಡಾರಂತ? ಇಲ್ಲಿ ಯಾವ ಟೇಸ್ನರಿ
ಐತಲ್ಲಕ್ಕ ಅಲ್ಲಿ ಲಾಸ್ಟ್ ಬೀದಿ ಕೊನೆಯಲ್ಲಿ ಐತಲ್ಲ, ಅದೊಂದು ದೊಡ್ಡ ಸ್ಟೇಷ್ನರಿ ಆಗೈತಂತಲ್ಲ ಹೊಸದು. ಈಗೆಲ್ಲ ನೀವು ಹೊಸ ಹೊಸ ನೀವು ನೀವು ಎಲ್ಲ ಜ್ಯುವೆಲರಿ ಸೆಟ್ ಎಲ್ಲ ತಂದಾರಂತ ನನ್ನ ಫ್ರೆಂಡ್ಸಿಗೆ ಫೋನ್ ಹಚ್ಚಿದ್ದು ನಾನು. ಅದ ಅದಕ್ಕೆ ಎಲ್ಲ ತೊಗೊಂಬಂದಾರ, ಅಲ್ಲಿ ಮಸ್ತ್ ಮಸ್ತ್ ಅದಾವ ತೊಗೊಂಡು ಬಾ, ನಾನು ತೊಗೊಂಡಿದ್ದೆ ನೋಡಿ ಇಂಥದ್ದು ಅಂತಂದರು. ಅಷ್ಟರು ಕೂಡಿ ಒಮ್ಮೆ ಎಲ್ಲಾರ ಹಾಕೊಂಡು ಹಾಕಿ ಬರ್ತೈತಲ್ಲ, ಅದಕ್ಕೆ ತೊಗೋಬೇಕಂತ ಅನ್ಕೊಂಡೇನಿ. ತೊಗೊಂಡು ಬರಲಿ ನಾನು?
ಹ್ಞೂ ಆಯ್ತು ನೋಡು, ನಿಂಗೆ ಎಂಥವು ಬೇಕಲ್ಲ ಅಂತ ಹೋಗಿ ತೊಗೊಂಡು ಬಾ. ಏನಾದರೂ ರೊಕ್ಕ ಮೇಲೆ ಇದ್ದರೆ ಹೇಳು, ಫೋನ್ಪೇ ಮಾಡ್ತೇನೆ ನಾ, ಸರಿಯೇನ?
ಸರಿ ಆಯ್ತು ತಗೋಕ್ಕ, ಹೋಗ್ತೇನೆ.
ಚಾಗಿ ಮಾಡ್ಕೊಡ್ಲೇನ, ಕುಡಿತಾನ?
ಬೇಡ ಬೇಡಕ್ಕ, ಇದೇ ಥರ ಸರ್ಬತ್ ಮಾಡಿಕೊಟ್ಟಿದ್ದಿ, ಮತ್ತು ಈ ಚಾ ಕುಡಿದ್ರೆ ಬೇಡ ಬೇಡ, ಇದಾಕೈತದ, ಸರಿಯಾಗಿ ಡೈಜೆಷನ್ ಆಗೋದಿಲ್ಲ ಅದು ಹೊಟ್ಟೆಲಿ. ಒಂದು ತನ್ನಂದು ಒಂದು ಕೋಲ್ಡು ಒಂದು ಹಾಟು ಅಂತೇಳಿ ಬೇಡ ಬೇಡ, ಏನು ಬೇಡ, ನನಗೆ ಹೋಗಿ ಬರ್ತೇನೆ. ಹ್ಞೂ ನೀಲಾವ್ರೆ, ಈಗ ಯಾಕೆ ಪರ್ಸಿ ಸತ್ತೀರಾ? ಬರ್ರಿ ಹೋಗಿ ಬರೋಣ, ನಾನು ಪೇಟೆಗೆ ಬರ್ತೀರಿ?
ಛೇ, ಆಕಿನ ಈಕೇನು ಬುದ್ಧಿ ಇಲ್ಲನ, ಆಕಿನ ಕರಿಯತ್ತಾಳ ಹೋಗಿ. ಆಕಿ ಏನಾರ ತೊಗೊಂಡ್ರೆ ರೊಕ್ಕ ನೀ ರೊಕ್ಕ ಕೊಡ್ತಾನ? ಅಯ್ಯ ಬೇಡ ಬೇಡ, ನಮ್ಮಪ್ಪ ಮತ್ತು ಇಲ್ರಿ, ನನಗೆ ಮಕ್ಳು ಆಡ್ತಾವ್ರಿ, ನನಗೇನು ಅಂಥವೆಲ್ಲ ತಗೋಬೇಕಂತ ಏನು ಆಸೆ ಇಲ್ರಿ, ನೀವು ಹೋಗಿ ಬರ್ರಿ.
ಏ ಬರ್ರಿ, ನಾನು ನಿಂಬಲ್ಲಿ ಹೋಗಿ ಬರೋಣ ಹಂಗಾದ್ರು.
ಇಲ್ರಿ ಇಲ್ರಿ, ನೀವು ಹೋಗಿ ಬರ್ರಿ. ಏ ಬಾರ್ಲಿ ಇಲ್ಲಿ ಒಂದಿಟ.
ಯಾಕಕ್ಕ ಬಂದು ನಿಂದ್ರು, ನೀಲಾನ್ ಜೊತೆ ಮಾತಾಡತ್ತೀನಿ.
ಸ್ವಲ್ಪ ಬಾಳೆ ಕೆಲಸ ಐತಿ.
ಮಾತಾಡಕ್ಕೆ ಬಿಡಲ್ಲಪ್ಪ ನೀವು ಒಂದೇ ಮನೇಲಿ ಇದ್ಕೊಂಡು. ಅವ್ರ ಮುಖನೂ ನೋಡಿಲ್ಲ ನೋಡಿ ನಾನು, ಇವಾಗ ನೋಡಿ ಒಂಚೂರು ಮಾತಾಡ್ಸ್ತಾ ಇದ್ದೀನಿ, ಮಾತಾಡಕ್ಕೆ ಬಿಡಲ್ಲಂತೆ. ನಡಿ, ಇದಕ್ಕೆ ಕರೆದೆ?
ಅವು ಯಾಕೆ ಕರಿಯಾತ್ಯಾ? ನಿಮ್ಮ ಭಾವನ ಕರ್ಕೊಂಡು ಹೋಗಿ ಮುಚ್ಕೊಂಡು ಹೋಗು, ನಿಂಗೆ ಏನು ಬೇಕಲ್ಲ ಅದನ್ನ ತೊಗೊಂಡು ಬಾ. ಮತ್ತು ನಿನಗೆ ಕೊಡ್ಸಿರೋ ಅವ್ರ ತಂಗಿಗೆ ಬಿಟ್ಟನ್ನ ಆಕಿಗೆಲ್ಲ ಬಗದಗದು ಕೊಡಿಸ್ತಾನೆ. ಆಕೆ ಏನು ಕೇಳ್ತಾಳ ಅದನ್ನು ಮತ್ತು ಆಕಿ ಕೊಡಿಸ್ದಲ್ಲ, ಆಕೆ ಮಕ್ಕಳಿಗೆ ಎಲ್ಲ ಕೊಡಿಸಿ ಕರ್ಕೊಂಡು ಬರುವಂಗೆ ಮಾಡಾಕಿನಿ. ಇದ್ದಿದ್ದು ನನ್ನ ಗಂಡನ ಕಿಸಿ ಎಲ್ಲ ಖಾಲಿ ಮಾಡಾಕಿನಿ. ಚೆನ್ನಾಗ ನೀವು ಹೋಗತ್ತೆಲ್ಲ ಹೋಗ, ನಿನ್ಗೇನು ಬೇಕಂತ ತೊಗೊಂಡು ಬಾ.
ಅಯ್ಯೋ ಆಯ್ತು ತಗೋರ್ವಾ ಮಾರಾಯ್ತಿ, ಎದಕ್ಕೆ ಹೋದ್ರಾತಿ, ಹೋಗ್ತೀನಿ. ಬಾವ ಫೋನ್ ಮಾಡು, ನಾನು ಅಲ್ಲೇ ಹೋಗಿರ್ತೇನೆ ಆಯಿತಾ? ಅಲ್ಲೇ ಏನಾರ ತಿನ್ಕೊಂಬರ್ತೇನೆ. ನಿಂಗೆ ಏನಾರ ತರಬೇಕನ?
ಬೇಡ ಬೇಡ, ಈ ಪಡ್ಪಶ್ ಹೋಗೋತನ ನಂಗೆ ಏನು ತರಕ್ಕೆ ಹೋಗ್ಬೇಡ್ರಿ. ನಂಗೆ ಬೇಕಂದದ್ದೆಲ್ಲ ನಾನು ತರ್ಸ್ಕೊಂಡು ತಿಂತೇನೆ ತಗೋ, ಏನು ಚಿಂತೆ ಇಲ್ಲ ನನಗೆ, ನನ್ನ ಗಂಡ ಎಲ್ಲ ತಂದು ಕೊಡ್ತಾನ. ಇದು ಹೋಗಲಿ, ಇದು ಹಾಳಾಗಿ ಹೋಗ್ಬೇಕಲ್ಲ, ಬಂದು ಹೋಗ್ತೇನಂತೆ. ಇವತ್ತು ಉಳ್ದ ಬಿಟ್ಟೈತೆ ನೋಡು, ವಸ್ತು ಉಳಿತು. ಅದಕ್ಕೆ ನಾನು ಬೆಳಗ್ಗೆ ಎದ್ದು ಪರಿಚಯ ಒರ್ಸಕಚ್ಚೇನಿ. ಎಲ್ಲ ಮಾಡೈತೆ ಇವತ್ತು, ಎಮ್ಮೆ ಹಿಂಡೈತಿ. ಹ್ಞೂ ಸಗಣ ಬಡ್ದು ಕುಳ್ಳು ಬಡ್ದು ಹೊಗೆ ಅನ್ನೋದು ಬಾಂಡೆ ತಿಕ್ಕಿ ಎಲ್ಲ ಮಾಡಿದ್ಲ. ಇನ್ನು ಕುಂತಿದ್ಲಲ್ಲ ಅವ್ವ ಮಗಳ ಮಾತಾಡ್ಕೊತ ಕೂತ್ರೆ ಗೊಡ್ಡೆ ಪುರಾಣ ಹಚ್ಕೊಂಡು ಕುಂಡಿರ್ತಾರ. ಅದಕ್ಕೆ ನಾನು ಅದ ಮಾಡಲಿ ಅಂತ ಹೇಳಿ ಪರಿಚಯ ಒರ್ಸಕಚ್ಚಿದ್ದೇನೆ. ನೀಲಾ ಗಂಗವ್ವ ಬಂದ್ ನೋಡ, ಇಕೋಬೇಕು ಬಿತ್ರಿ. ಈಕೆ ನೋಡಯ್ಯವ್ವ ತಂದು ನಮ್ಮ ಅತ್ತಿಗೆ ನನಗೆ ಬ್ಯಾಗಿ ಹಚ್ಚಕಿ ಪಿಸ್ರಿ ಊರು ಪಿಸ್ರಿ ಬರ್ತಾಳ, ಬ್ಯಾಗಿ ಹಚ್ಚಿ ಕದನ ಹಚ್ಚಿ ಹೋಗ್ಬಿಡ್ತಾಳ ನೋಡು. ನನ್ನ ಗಂಡಗೆ ಸದಕ್ಕೆ ಮೊನ್ನೆ ಹೇಳಿದ್ಲಂತ, ನಿಮ್ಮ ಅವ್ವನ ಜೋಡಿ ಚಲೋ ತಮ್ಗೆ ಇರೋದಿಲ್ಲ ನೀನು ಹೆಂಡ್ತಿ ಅಂತ ಈಕಿ ಈಕಿನ ಈಕಿನ ಜಾಡಿಸ್ಬೇಕಾಗೈತಿ. ಗಂಗವ್ವ, ಓ ಸುಮವ್ವ ಬಾರವ್ವ, ಏನು ಮಾಡತ್ತೆ ಗಂಗವ್ವ? ಅಯ್ಯ ಈ ಹೇಳಿದಾಗ ಯಾಕೆ ಪರ್ಸಿ ವರ್ಸತ್ತೀವ ನೀಲ? ಬಾರವ್ವ. ಅಲ್ಲ ಪಾಪ ಜಳಕ ಗಿಳಕ ಮಾಡಿ ಎಷ್ಟು ಚಂದ ರೆಡಿ ಆಗಿದಿ, ಪರ್ಸಿ ವರ್ಸಾತಿಯಲ್ಲ. ಎಲ್ಲ ಹುಡುಗ ಒಂದು ಸ್ವಲ್ಪ ಸಂಡಾಸ್ ಮಾಡಿದ್ರೆ ಅದಕ್ಕೆ ವರ್ಸಾತೇನ್ರಿ. ಬಾ ಬಾ ಬಿಟ್ಟು ಒಗದ್ ಬಾ, ಕುಂದ್ರ ಬಾ ಇಲ್ಲಿ. ನೋಡು ಎಷ್ಟು ಇದ್ದಿರ್ಬೇಕು ಪಿಸ್ರಿಕಿದು. ನಮ್ಮ ಮನೆಗೆ ಬಂದು ಒಗದ್ ಬಾ ಬಿಟ್ಟನ್ನ ತಾಳ ನೋಡು. ಅಲ್ಲ ತನ್ನಗ ಇರಾಕಿ ಏನು ತಗೋತಾ ಅಂತಿಕಿ.
ಅಲ್ಲಕ್ಕ, ಇಂಥ ನಾಯಿಗಳು ಯಾಕೆ ಮನೆಯೊಳಗೆ ಬಿಟ್ಕೋತೀರಿ? ಅಲ್ಲ, ನಿನಗೆ ತಂದು ಬ್ಯಾಗಿ ಹೆಚ್ಚಿ ಕಡ್ಡಿ ಕೊಡ್ದು ಹೊಕ್ಕಂದ್ರೆ ಈ ನಾಯಿಗಳು ಯಾಕೆ ಕರ್ಕೋತೀರಿ?
ಏನು ಮಾಡ್ದೆ, ನಿಷ್ಠುರಾಗಕ್ಕೆ ಬರಲ್ಲ ಓಣ್ಯಾಗಿನ ಮಂದಿ. ಆಕಿ ಜೋಡಿ ಏನಾರ ಜಗಳ ಮಾಡಿ ಏನಾರ ಅನ್ನೆ ಅಂದ್ರೆ ಊರಿಗೆಲ್ಲ ಸಾರ್ಕೊಂತ ಹೋಗ್ಕಳ ಮತ್ತೆ. ಅದಕ್ಕೆ ಸುಮ್ಮನೆ ಅದೇನಿ. ನೋಡಿದ್ರಲ್ಲ ಇವತ್ತಿನ ಕತೆ ಹೇಗೆ ಅನ್ನಿಸ್ತಂತ. ನಿಮಗೆ ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲ ನನ್ನ ವ್ಯೂವರ್ಸ್ಗೂ ಹಾಯ್, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ಹಾಯ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. Bye friends.